ಮಾರಾಟಗಾರರಿಂದ ಅಡಿಕೆ, ಕಾಫಿ, ಮೆಣಸು ಇತರೆ ವಾಣಿಜ್ಯ ಬೆಳೆ ಪದಾರ್ಥಗಳನ್ನು ಖರೀದಿಸುವಾಗ ಖರೀದಿದಾರರು ಕಾನೂನಾತ್ಮಕ ಸುರಕ್ಷತೆಯ ದೃಷ್ಟಿಯಿಂದ ಅನುಸರಿಸಬೇಕಾದ ಸಲಹಾ ಸೂಚನೆಗಳು. ಮಾರಾಟಗಾರರ ಹೆಸರು, ವಿಳಾಸ, ಕಾಂಟ್ಯಾಕ್ಟ್ ವಿವರಗಳು, ಇತರೆ ಪ್ರೂಫ್ಗಳನ್ನು ಕಡ್ಡಾಯವಾಗಿ ದಾಖಲಿಸಿಟ್ಟುಕೊಳ್ಳಿ. ವಿವರವಾದ ಇನ್ವಾಯ್ಸ್ ವಿನಂತಿಸಿ. ಇನ್ವಾಯ್ಸ್ ಉತ್ಪನ್ನದ ವಿವರಣೆಗಳು, ಪ್ರಮಾಣಗಳು, ಬೆಲೆಗಳು ಮತ್ತು ಅನ್ವಯವಾಗುವ ಯಾವುದೇ ತೆರಿಗೆಗಳನ್ನು ಒಳಗೊಂಡಿದೆ ಎಂದು ಖಚಿತಪಡಿಸಿಕೊಳ್ಳಿ. ಪ್ರಮಾಣೀಕರಣಗಳನ್ನು ಪರಿಶೀಲಿಸಿ. ಮಾರಾಟಗಾರನು ಅಡಿಕೆ, ಕಾಫಿ ಮತ್ತು ಮಸಾಲಾ ಪದಾರ್ಥಗಳು ಇತರೆ ವಾಣಿಜ್ಯ ಫಸಲು ಬೆಳೆಗಳಿಗೆ ನ್ಯಾಯೋಚಿತ ವ್ಯಾಪಾರ ಅಥವಾ ಇತರ ಯಾವುದೇ ಸಂಬಂಧಿತ ಮಾನದಂಡಗಳಿಗೆ ಪ್ರಮಾಣೀಕರಣಗಳನ್ನು ಒದಗಿಸುತ್ತಾನೆ ಎಂದು ಖಚಿತಪಡಿಸಿಕೊಳ್ಳಿ. ಪಾವತಿ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಿ. ಪಾವತಿ ವಿಧಾನಗಳು, ಗಡುವುಗಳು ಮತ್ತು ನೀಡಲಾಗುವ ಯಾವುದೇ ರಿಯಾಯಿತಿಗಳನ್ನು ಸ್ಪಷ್ಟಪಡಿಸಿಕೊಳ್ಳಿ. ವಿತರಣಾ ನಿಯಮಗಳನ್ನು ಪರಿಶೀಲಿಸಿ. ನಂತರ ವಿವಾದಗಳನ್ನು ತಪ್ಪಿಸಲು ವಿತರಣಾ ಸಮಯಗಳು, ವೆಚ್ಚಗಳು ಮತ್ತು ಇತರೆ ಷರತ್ತುಗಳಿದ್ದಲ್ಲಿ ಕಾನೂನಾತ್ಮಕವಾಗಿ ಪಾಲಿಸಿ. ರಿಟರ್ನ್ ಪಾಲಿಸಿಯನ್ನು ತಿಳಿದುಕೊಳ್ಳಿ. ನೀವು ಉತ್ಪನ್ನಗಳನ್ನು ಹಿಂದಿರುಗಿಸುವ ಅಥವಾ ವಿನಿಮಯ ಮಾಡಿಕೊಳ್ಳುವ ಪರಿಸ್ಥಿತಿಗಳ ಬಗ್ಗೆ ಅರಿವಿರಲಿ. ಲಿಖಿತ ಒಪ್ಪಂದವನ್ನು ಪಡೆಯಿರಿ. ಸಾಧ್ಯವಾದಾಗಲೆಲ್ಲ ಎರಡೂ ಕಡೆ ಪಾರ್ಟಿಯವರ ಹಿತರಕ್ಷಣೆ ದೃಷ್ಟಿಯಿಂದ ಎಲ್ಲ ನಿಯಮಗಳು ಮತ್ತು ಷರತ್ತುಗಳನ್ನು ವಿವರಿಸುವ ಲಿಖಿತ ಒಪ್ಪಂದವನ್ನು ಹೊಂದುವುದು ಸೂಕ್ತ. ಕದ್ದ, ಕಳ್ಳತನದ ವಸ್ತು ಮಾಲನ್ನು ಸ್ವೀಕರಿಸುವುದು ಮತ್ತು ಮಾರಾಟ ಮಾಡುವುದು ಶಿಕ್ಷಾರ್ಹ ಅಪರಾಧ. ಯಾವುದೇ ವ್ಯಕ್ತಿಯಿಂದ ಕಳ್ಳತನದ, ಕದ್ದ ಮಾಲನ್ನು ಸ್ವೀಕರಿಸಿದ್ದಲ್ಲಿ ಸ್ವೀಕರಿಸುವವರ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು. ಯಾವುದೇ ಸಂಶಯ ಅಥವಾ ಸಮಸ್ಯೆಗಳಿದ್ದಲ್ಲಿ ನಿಖರವಾದ ಸ್ಪಷ್ಟ ಮಾಹಿತಿಗಾಗಿ ಹತ್ತಿರದ ಪೊಲೀಸ್ ಠಾಣೆಯನ್ನು ದಯಮಾಡಿ ಸಂಪರ್ಕಿಸಿ ಹಾಗೂ ಕಾನೂನು ಸಲಹೆಗಾಗಿ ಕಾನೂನು ವೃತ್ತಿಪರರೊಂದಿಗೆ ಸಮಾಲೋಚಿಸುವುದು ಒಳ್ಳೆಯದು ಎಂದು ಕಳಸದ ಪೊಲೀಸ್ ಠಾಣಾಧಿಕಾರಿಗಳಾದ ಬ್ರಹ್ಮಪ್ಪ ಬೆಳಗಲಿ ಸೂಚನೆಯನ್ನು ನೀಡಿದ್ದಾರೆ.
ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.